Radha ಬಂದಿದ್ದಾಳೆ ನಮ್ಮ ಜೊತೆ.
ಮರಿಯದೆ ಮರಿಯದೆ ಬಾ ಬೇಗ ಮನ ಮೋಹನ.
ನೋಡಿ ಗೈಸ್, ಫ್ರೆಶ್ ಎಳ್ನೀರು.
ಏಯ್ ನಮ್ದು ಮರ ಬಿಡಿ.
ಇವರು.
ಹೂವಾಗಿ ಈಚಾಗಿ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to our YouTube channel. ಇವತ್ತು ನಾವೆಲ್ಲಿ ಬಂದಿದ್ದೀವಿ ಗೊತ್ತಾ? ನೀವೆಲ್ಲ ನಾವು ನಮ್ಮ ಊರಲ್ಲಿ ನಮ್ಮ ಊರನ್ನ ನೋಡಿದ್ರಲ್ಲ, ಈಗ ನಾನು ನಮ್ಮ ಊರಿಗೆ ತುಂಬ ಅಂದರೆ ಶೋ ಆದಮೇಲೆ ಎಷ್ಟೊಂದು ದಿನ ಆದಮೇಲೆ ಬಂದಿದ್ದೀನಿ. ಸೊ ಬನ್ನಿ, ಹೇಗಿದೆ ಏನೇನಿದೆ ಅಂತೆಲ್ಲ ತೋರಿಸ್ತೀನಿ. ಆ್ಯಂಡ್ ನಾವು ಯಾರ್ಯಾರೆಲ್ಲ ಬಂದಿದ್ದೀವಿ ಅಂತಲೂ ತೋರಿಸ್ತೀನಿ. Radha ಬಂದಿದ್ದಾಳೆ ನಮ್ಮ ಜೊತೆ. ಹಾಯ್. ನಮ್ಮಮ್ಮ ನೋಡಿ ಇರ್ಬೇಕು ಹಚ್ಚಿಸ್ಕೊಂಬಿಟ್ಟರೆಲ್ಲ ಹೋಗಿ. ಚೆನ್ನಾಗಿದ್ದೀರಾ? ಅಲ್ಲೇ ಅಲ್ಲೇ ಕುತ್ಕೊಳ್ಳಿ, ಹೇಳ್ಬೇಡ್ರಿ. ಚೆನ್ನಾಗಿದ್ದೀರಾ?
ಹಾಂ.
ಏನ್ ಸಮಾಚಾರ? ನೋಡಿದ್ರೆ ಟಿವಿಲಿ ನಮ್ಮನ್ನ?
ಯಾವ ಟಿವಿಲಿ ನೋಡೋಣವ?
ಜೀ ಕನ್ನಡ ನೋಡ್ಲಿಲ್ವಾ?
ನೋಡೋರು ನೋಡವ್ರೆ, ನಾನು ನೋಡ್ಲಿಲ್ಲ. ಅವತ್ತು ನನಗೆ ಬಾಯಿ ಚೆನ್ನಾಗಿರ್ಲಿಲ್ಲ, ಇಲ್ದರೆ ನಾನು ಹಾಡು ಆಡ್ತಿದ್ದೆ.
ಓ, ನೀವು ಹಾಡು ಹೇಳ್ತಿದ್ರಾ?
ಹ್ಞೂ, ದೇವ್ರ ನಾನು.
ಇವತ್ತು ಹೇಳಿ, ಬಾಯಿ ಚೆನ್ನಾಗಿದೆ ಅಂದ್ರೆ ಒಂದು ಹಾಡು ಹೇಳಿ ನೋಡೋಣ.
ಹ್ಞೂ, ಜನಪದ ಹಾಡು ಇದು.
ಯಾವ್ದಾದ್ರೂ ಸರಿ, ಒಂದು ಹಾಡು ಹೇಳಿ.
ಆಲದ ಮಾರ ಬ್ರೇಲಿನ ಬ್ರಹ್ಮರ ಗಜಲಿಂಬೆ ಮಾರ ಗಜುಮೆಟ್ಟಿ ಗಜುಮೆಟ್ಟಿ ತಾಳೆಲಿ ಪಾದ್ರಾಕ್ಷಿ ಮೆಳೆಯು ಫಲಬೂಟಿ ಪಾದ್ರಾಕ್ಷಿ ಮೆಳೆಯು ಫಲಬುಟ್ಟು ತಾಳಲಿ ಹೂವಾಗಿ ಈಚಾಗಿ ಕಾಯಾಗಿ ಹಣ್ಣಾಗಿ ಹೂವಾಗಿ ಈಚಾಗಿ ಕಾಯಾಗಿ ಹಣ್ಣಾಗಿ ಹಣ್ಣುಗಳೆಲ್ಲ ದೇವರ ಪೂಜೆಗೆ ಸ್ಥಿರವಾಗಿ ದೇವರ ಪೂಜೆಗೆ ಸ್ಥಿರವಾಗಿ ತಿನ್ನೋರ ಬಾಯಿಗೆ ಸಿಹಿಯಾಗಿ ತಿನ್ನೋರ ಬಾಯಿಗೆ ಸಿಹಿಯಾಗಿ.
ಕ್ಲಾಪ್ ಮಾಡೋ.
ಮಮ್ಮಿ, ನನ್ನ ತೋರಿಸಿಲ್ಲ ನೀನು.
ಹಾ, ಏನ್ ಹೇಳು, ಎಲ್ಲಿಗೆ ಬಂದಿದ್ದೀನಿ? ಇಲ್ಲಿ ನೋಡಿಲೆ, ಅವ್ರು ಯಾರು, ಅವ್ರು ನೆನ್ಪಿದಾರೆ ಯಾರು ಅಂತೇಳಿ.
ಬಾಬೆ ಬಾ ಮನ ಮೋಹನ.
ಬಾಬೇನ ಮನಮೋಹನ.
ತಿಮ್ಮಪ್ಪ ತಾತ, ತಿಮ್ಮಪ್ಪ.
ರಘುಗ ಅದಾಸೆ.
ಹೌದು.
ನಾನು ಇದಾಡ್ಬಿಟ್ಟೆ.
ಹಾ, ಯಾರೋ ಬೇರೆ ಹೇಳಿದ್ರು.
ದ್ರೌಪದಿ ಇದಾಡ್ಬಿಟ್ಟೆ.
ಹೋಗ್ಲಿ, ಇವಾಗ ಹೇಳಿ, ಇಲ್ಲಿ ನೋಡ್ತಾರೆ ಎಲ್ಲರೂ.
ಮತ್ತೆ ಇನ್ನು ಇನ್ನೊಂದು ಶೋ
ತಿರ್ಗಾ ಯೂಟ್ಯೂಬ್ ಬರ್ತಾರೆ.
ಅವ್ರಿಗೆ ಅದಾಸೆ.
ಈಗ ಜೀ ಕನ್ನಡದಲ್ಲಿ ಹೇಳಿದ್ರಲ್ಲ.
ಹಾ?
ಹಾಡು ಹೇಳಿ ಮಾಡ್ತಾಳೆ.
ಏ ಬಾಬಾ, ಏನು ಬೇಡ.
ಏ, ನೀವು ಫ್ಯಾನ್ಸ್ ಜಾಸ್ತಿ, ಎಲ್ಲರೂ ವಾವ್ ವಾವ್ ಅಂತಿದ್ರು ಗೊತ್ತಾ? ನೋಡಿ, ಇವಳು ಬಂದಾಳೆ, ಇವಳು ನೋಡ್ತಾಳೆ, ಮಾಡ್ರಿ. ಆ ಮಗು ಒಂಚೂರು ಖುಷಿ ಪಡ್ತದೆ ಕೇಳ್ಬಿಟ್ಟು.
ಅವ್ರಂಗೆ ಅವ್ರು ಇವ್ರು ಅವ್ರೇ ಅಂತಿದ್ದೀನಿ ನಾನು. ಈ ನಿಮ್ಮ ನಮ್ಮ ಓಡಾಡ್ತಿದ್ರಲ್ಲ ಅವರು ತಂಗಿ.
ಏ ಯುಕ್ತ, ಈ ಕಡೆ ಬಾ.
ಹಂಗಂತ.
ತಾತ ಹಾಡು ಹೇಳುತ್ ನೋಡು.
ಅಯ್ಯೋ, ಏನ್ ಮಾಡಿ?
ಏ, ಮಾಡಿ ಇರ್ಲಿ. ಹ್ಮ್.
ಹುಡ್ಗ ರೇಗ್ತಾನೆ.
ಇಲ್ಲ, ನಿಮ್ ಮಗ ಮಾಡಿ.
ಬಾ ಬೇಗ ಮನಮೋಹನ ಸ್ವಾಮಿ, ಬಾ ಬೇಗ ಮನಮೋಹನ, ಕಾವಿಣಿ ಕರ ಪಿಡಿದು ಮೋಹದ ನೆಗೆ ಬೀರಿ, ಕಾವಿಣಿ ಕರ ಪಿಡಿದು ಮೋಹದ ನೆಗೆ ಬೀರಿ, ಆಡಿದ ಮಾತು ಏನಾಯಿತು? ರಮಣಿ ಒಡನೆ ಒಲಿದು ವೇಳೆ ಸುಮದ ಮೇಲೆ ಹನದ ದಾರಿ ಸುರಿಯದೆ ಮರೆಯದೆ ಬಾ ಬೇಗ ಮನಮೋಹನ ಸ್ವಾಮಿ, ಬಾ ಬೇಗ ಮನಮೋಹನ. ಮದನನ ಇದ ನೋಡಿ ಹೃದಯದ ಒಡನಾಡಿ, ಮದನನ ಇದ ನೋಡಿ ಹೃದಯದ ಒಡನಾಡಿ, ಒಡನೆ ಬಾಡಿದ ಹೂವಾಯಿತೆ. ರಮಣಿ ಒಡನೆ ಒಲಿದು ವೇಳೆ ಸುಮದ ಮೇಲೆ ಅನದ ದಾರಿ ಸುರಿಯದೆ ಮರಿಯದೆ ಬಾ ಬೇಗ ಮನಮೋಹನ ಸ್ವಾಮಿ, ಬಾ ಬೇಗ ಮನಮೋಹನ.
Wow, super! ಇಷ್ಟ ಆಯ್ತಾ ನಿಂಗೆ? ನಿಂಗೆ ಇಷ್ಟ ಆಯ್ತಾ?
ಅವಾಗ್ಲೇ ಬಂದಿದ್, ನೆಕ್ಸ್ಟ್ ಡೇ ಬಂದಿದ್.
ಹೋಗಲಿ, ತಾತನ್ಗೆ ಕೇಳು, ತಾತ ಹೇಳಿ ತಾತ.
ಏನಪ್ಪ?
ಬಾಬಾ ಮನಮೋಹನ.
ಅದೇ ಕಣ ಈಗ ಹೇಳುದು.
ನೆಕ್ಸ್ಟ್ ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಇನ್ನೊಂದೇನಾದ್ರು ದೇವ್ರ ಸಾಂಗ್ ಹೇಳಿ, ಅದೇ ಹೇಳ್ತೀರ ನಾನ್ ನಿಮ್ಗೆ.
ಇಂಟ್ರೆಸ್ಟ್ ಕೇಳ್ತಾಳೆ, ನೋಡ್ತಾಳೆ.
ನಿಂಗೆ ಇಷ್ಟ ಆಯ್ತಾ ಅವ್ರು ಹೇಳಿದ್ದು?
ಆ, ಇನ್ನೊಂದು ಹೇಳ್ಬೇಕು ಅವ್ರ ಹತ್ರ, ನಂಗೆ ಹೇಳಿದ್ದು ಸಾಂಗ್ ಇಷ್ಟ.
ಹಸುದೆಲ್ಲ ಮಾಡ್ತಾಳೆ.
ಯಾವ್ದು ಬೇಕು ಹೇಳು.
ಎಲ್ಲ ಕೊಟ್ಟಿರೋದು ಇವ್ರಾ?
ಗೋವಿಂದದು, ಗೋವಿಂದ.
ಹ್ಮ್, ಧಾರವಾಡ ಹುಬ್ಳಿ.
ತಾತ, ತಾತ.
ಓ.
ಗೋವಿಂದ ಅಂತ ಹೇಳು.
ಹ್ಮ್, ಆಯ್ತು ಕಣಪ್ಪ.
ನೋಡ್ದೇನೆ ಹೆಂಗ್ ಮಾಡ್ತಾರೆ.
ಹ್ಮ್, ನೀರ್ ಕೊಟ್ರೆ ನಿಮ್ಗೆ?
ನಮ್ಗೆಲ್ಲ. ಸೊ ಗೈಸ್, ನಾವೆಲ್ಲ ಹೆಂಗೆ ಆಕ್ಟಿಂಗ್ ಕಲ್ತಿದೀವಿ ಅಂದ್ರೆ, ಒಂದ್ ಸ್ವಲ್ಪ ಆಕ್ಟಿಂಗ್ ಮಾಡ್ತೀವಿ ಅಂದ್ರೆ ಎಲ್ಲ ಇವರೇ ಕಾರಣ ನೋಡಿ. ನಮ್ಮ ಇವ್ರ ಕಡೆಯಿಂದ, ನಮ್ಮ ತಲೆಮಾರ್ ಕಡೆಯಿಂದ ನಮಗ್ ಬಂದಿರೋದು ಆಕ್ಟಿಂಗ್ ಸ್ಕಿಲ್. ನಮ್ಮಪ್ಪ ಅಂತೂ ಹೆಂಗೆ ಆಕ್ಟಿಂಗ್ ಮಾಡ್ತಾರೆ ಅಂದ್ರೆ, ಏನಪ್ಪ, ನೀನೊಂದ್ ಡೈಲಾಗ್ ಹೊಡಿ ಹೇಳ್ತೀನಿ, ಒಂದ್ ಡೈಲಾಗ್ ಹೊಡಿ. ಹಾ.
ನಾನು ಯಾವ್ದು ಗೊತ್ತಾ? ಹರಿ ಬಂದ, ಶಿವ ಬಂದ, ಗುರು ಬಂದ ಮನೆಗೆ, ಸದಾನಂದ ಬಾಬಾ ಬಂದ. ಹರಿ ಬಂದ, ಶಿವ ಬಂದ, ಗುರು ಬಂದ ಮನೆಗೆ, ಸದಾನಂದ ಬಾಬಾ ಬಂದ. ಕೊರಳಲ್ಲಿ ರುದ್ರಾಕ್ಷಿ, ಬೆರಳಲ್ಲಿ ಉಂಗೂರ, ಶಿರದಲ್ಲಿ ಪೇಟ, ಅತಿ ಸುಂದರ.
ಸೂಪರ್.
ತಾತಂದ ಈ ತಾತನ್ ತಾತನೀಗ ಈ ತಾತನ್ ಅಮ್ಮಮ್ಮ.
ಹಾ ಹಾ ಈ ತಾತಂಗೆ ಹೇಳ್ಬೇಕಾ?
ಸಾಧು ಸಂತನ ಕಿ ಜೈ.
ತಾಗೊಂಡು.
ಅಯ್ಯೋ, ನಾನೇ ಬೇಕಂತೆ.
ನೀವ್ ಚೆನ್ನಾಗಿ ಹೇಳ್ತೀರ, ಇವ್ರು ಚೆನ್ನಾಗಿಲ್ಲ, ನೀವೇ.
ಆ, ಚೆನ್ನಾಗಿ ಹೇಳ್ತಾವನ ಅವನು.
ಈಗ ನೀವು ಹೇಳ್ಬೇಕು.
ತಾತನ್ ಚೆನ್ನಾಗೈತೆ, ಡ್ಯಾನ್ಸ್ ಇರ್ತದಲ್ಲ.
ತಾತ, ಈಗ ನೀವು ಹೇಳ್ಬೇಕು. ಈಗ
ಯಾರಿಗೆ, ನಂಗ?
ಮುದ್ದೆ ಇದು ಕಣವ, ಇದಾಗ್ಬಿಟ್ಟದೆ, ಹಾಕೊಳ್ಳಿ. ಅನ್ನ ಸ್ವಲ್ಪದೇ ಒತ್ತಿ ತಗೊಂಡ್ ಮಾಡಿದ್ನೆ.
ಇಷ್ಟ.
Thank you.
ಹ್ಮ್, ತಿನ್ನಿ ಸುಮರಿ, ಕೊಡಿ.
So guys, ಈಗ ಮುದ್ದೆ ಊಟ ಮಾಡ್ತೀನಿ.
ಓ
ಯುಕ್ತ, ಮುದ್ದೆ ತಿನ್ಸ್ತೀನಿ ಬಾರೆ.
ಇಲ್ಲ ಇಲ್ಲ,
ಟಿವಿಲಿ ನಿಮ್ಮ ಅಪ್ಪನ ಏನನ್ಸ್ತು?
ಪ್ರೈವೇಟ್ ಟ್ಯಾಕ್ಸ್ ಅಂದ್ರೆ ಆ ಕಡೆ ಇರೋದು ದೂರ,
ನಿಮ್ಮ ಊರ್ನೆಲ್ಲ ನೋಡ್ದ, ಚೆನ್ನಾಗಿ ತೋರ್ಸಿದ್ರಾ? ಖುಷಿ ಆಯ್ತಾ?
ಮೇನ್ ರೋಡು
ನಗ್ತಾನೆ. ಅಯ್ಯೋ ನಿನ್ನ.
ಮೊನ್ನೆ ಬಂದೆ.
ಸೊ ಈಗ ನೋಡಿದ್ರಲ್ಲ, ಇವರು ನಮ್ಮ ದೊಡ್ಡಪ್ಪ ಅವರ ಮಗ ಶ್ರೀಕಾಂತ್ ಅಂತೇಳಿ.
ಓ ಫೋನ್ ಮಾಡ್ಬೋದು.
ಅವನೇ ಈಗ ಮನೆ ಇನ್ಸ್ ಇನ್ಚಾರ್ಜ್ ಎಲ್ಲ ತಗೊಳ್ಳೋದು. ಯಾಕಂದರೆ ಅವ್ರಿಗೆ ಒಬ್ರು ಹೆಣ್ಮಗು ಇದ್ದಾರೆ. ಅವರು ಹೆಣ್ಮಗು ಅಂದರೆ ಅದು ಹೆಂಡ್ತಿ ಇಲ್ಲ, ಹೆಣ್ಮಗು ಇದ್ದಾರೆ. ಸೊ ಆ ಹೆಣ್ಮಗುನ ಆಲ್ರೆಡಿ ಬೇರೆ ಮನೆಗೆ ದಾರಿ ಎರ್ದು ಕೊಟ್ಬಿಟ್ಟಿದ್ದಾರೆ. ಈಗ ಇರೋದು ಇವನೊಬ್ಬನೇ. ಸೊ ಈ ಮನೆ ಕಂಪ್ಲೀಟಾಗಿ ಅವನೇ ನೋಡ್ಕೋತಾನೆ. ಆಮೇಲೆ ಒಂದು ಎರಡು ಒಂದು ನಾಲ್ಕೈದು ಕುರಿ ಇದೆ. ಕುರಿನ ಏನೋ ಬೇರೆ ಕಡೆ ಇಟ್ಟಿದ್ದಾರೆ, because ಇಲ್ಲಿ ಸ್ವಲ್ಪ ಕಳ್ಳರ ಕಾಟ ಎಲ್ಲ ಏನೋ ಇದೆ ಅಂತ ಕುರಿ ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ. ಹಸು ಇಟ್ಟಿದ್ದಾರೆ, ಇವ್ರದೇ ಹಸು ಇದು. ಆ್ಯಂಡ್ ಅಲ್ಲಿರೋದು ಕೂಡ ಅವ್ರದ್ದೇ. ಆ್ಯಂಡ್ ಈ ಊರಲ್ಲಿ ತುಂಬಾ ತುಂಬಾ ಮೆಮೊರೀಸ್ ಇದೆ. ನಾನು ರಜಾ ಬಂದಾಗೆಲ್ಲ ನಮ್ಮ ಅಮ್ಮ ಇಲ್ಲಿ ಕಳಿಸ್ಬಿಡ್ತಿದ್ರು. ಆ್ಯಕ್ಚುಲಿ ನಮ್ಮ ಅಕ್ಕ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ನಮ್ಮ ಅಕ್ಕ ಮದುವೆಯಾಗಿ ಹೋಗಿದ್ದಾಳೆ. ಏನೋ ನಾವು ಹೇಳಿದ್ರೆ ಬಂದಿರೋಳು, ಬಟ್ ಈಗ ಅವಳು ಏನೋ ಕೆಲಸ ಏನೋ ಕೆಲ್ಸಕ್ಕೇನೋ ಹೋಗಿದ್ದಾಳೆ ಅಂತ ಅಂದರು. ಸೊ ಅದಕ್ಕೆ ಅವಳು ಸಿಗಲಿಲ್ಲ. ಆ್ಯಂಡ್ ನಮ್ದು ಇನ್ನೊಂದು ಮನೆ ಇದೆ, ಆ ಮನೆಯನ್ನು ತೋರಿಸ್ತೀನಿ ಬನ್ನಿ. ನೋಡಿ ಗೈಸ್, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ನಮ್ಮ ಮನೆಯೇ. ಅಂದರೆ ಹಿಂದೆಗಡೆ ಈ ಕಡೆ ಇರೋದೆಲ್ಲ ಕಂಪ್ಲೀಟ್ ಫುಲ್ಲು ಇದನ್ನೇ ನಮ್ಮ ಮನೆ. ನಮ್ಮ ಊರಲ್ಲಿರುವಂಥ ನಮ್ಮ ಮನೆ. ಇಲ್ಲಿ ನಮ್ಮ ತಾತನ ಮನೆ ಇದೆ. ಆ್ಯಕ್ಚುಲಿ ನಮ್ಮ ತಾತ ಅಜ್ಜಿ ಬಂದಾಗ ಇಲ್ಲಿರ್ತಾರೆ. ಇದು ಈಗ ನಾವು ಹೋಗಿದ್ವಲ್ಲ ಅವ್ರ ಮನೆದು ಇತ್ಲಿನ್ ಇತ್ಲಿನ್ ಡೋರ್. ಇವರು ನಮ್ಮ ಅತ್ತೆ, ನಮ್ಮ ಅತ್ತೆ, ನಮ್ಗೆ ಅತ್ತೆ ಆಗ್ಬೇಕು ಇವರು, ಭಾಗ್ಯಮ್ಮ ಅಂತ. ಆ ಆಂಟಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಮೇಕೆ ಮರಿ ಐತೆ ನೋಡಲ್ಲಿ, ಕ್ಯೂಟ್ ಇದೆ ನೋಡಿ.
ಹ್ಮ್ ಮಮ್ಮಿ ಅಡ್ಗೆ ಏನು ಕಚ್ಚುತ್ತ ಹಾಂ ಬಿಡ್ತೀನಿ ಓದ್ತೀನಿ ನಿಜ.
ಮುಟ್ತೀಯ ನೀನು? ನೀನು ಮುಟ್ತೀಯ ಅಂದ್ರೆ ಹೇಳ್ತೀನಿ. ಆಂಟಿ ಏ ನಿನ್ನ ಮಾತಾಡ್ಸಕ್ ಬರ್ತಾಯಿದ್ದೀತಾ, ನಿನ್ನಂಗೆ ಇದೆಯಾ ಅಂದ್ಬಿಟ್ಟು. ಚೆನ್ನ ಪಾಪ ಇದೆ, ಚೆನ್ನ ಪಾಪ ಇಲ್ಲ. ಏಯ್, ಎಲ್ಲ ಮೇಕೆ ಮರಿಗಳು ಎದ್ರುಕೊಂಡು ಓಡ್ತವೆ. ಈ ಮೇಕೆ ಮರಿಗಳು ನೋಡಿ ನಮ್ಮನ್ನೇ ಹಿಡ್ಕೊಳಕ್ ಬರ್ತೈತೆ. ಅದು ಕಚ್ಚಕ್ ಬೇರೆ ಬರ್ತೈತೆ. ಹಾ, ಏನಿದೆ ಅದು? ಬರೀ ಬಟ್ಟೆ ಅಷ್ಟೇ. ಏನ್ ತಿಂತೀಯ ಬಟ್ಟೆನ ನೀನು? ಜಂಪ್ ಜಂಪ್ ಮುಟ್ಟಿಕ್ತಾ ಬೇಡ, ಬಿದೋಗ್ತೀಯ ಬಾಯ್ಲಿ, ಮುಟ್ಟು ಬಾಯ್ಲಿ. ಕಚ್ಚು ಕಚ್ಚು ಕಚ್ಚು, ಜಂಪ್, ಮೇಲ್ಬಾ ಮೇಲ್ಬಾ.
ಮಮ್ಮಿ ಅವ್ರು ಹಿಂದಿ,
ಹಿಂದಿ ಎಲ್ಲ ಕನ್ನಡ.
ಇವರೆಲ್ಲರೂ ಕನ್ನಡ.
ಮುಟ್ಟೆ ಕೊಡೆ ಕೈ, ಏನು ಮಾಡಲ್ಲ. ಆಯುಕ್ತ ಹಾಯುಕ್ತ ಏನುಕ್ತ ಏನ್ ಸಮಾಚಾರ ಯುಕ್ತ ಅಂತ ಮಾತಾಡ್ಸ್ತೈತ್ ನೋಡಿ ನಿನ್ನ.
ಏಯ್ ನಿನಗೆ ಏನ್ ಏನ್ ಪಪ್ಪಾಯ ತಿನ್ನಕ್ಕೆ ಹಂಗ್ ಮಾಡ್ತೀಯ ನಾಚಿಕೆ?
ಮಾತಾಡ್ಸಿ. ಏಯ್ ಸುಕ್ರ.
ಬಾ. ಏಯ್.
ಹೊಡಿಬಾರ್ದಿದ್ಯಾ ಡಾಗಿ ಡಾಗಿನ ನೋಡಿ, ನಿನ್ನ ಹತ್ರ ಸೇಫ್ ಫೀಲ್ ಆಗ್ತೈತೆ, ಅದಕ್ಕೆ ಅದು ಆ ಥರ ಮಲ್ಕೊಂಡು. ಸನ್ನಿ ಇದ್ದಂಗೆ ಐತಲ್ಲ ಮನೆ.
ಅಲ್ಲೇ ಕೂತ್ಕೊಳ್ಳಿ, ಯಾಕೆ ಕೂಚ?
ಕರಿ ಬಾಯ್ಲಿ ಏನು.
ಬಾಯಿಲಿ ಬಾಯಿಲಿ.
ಹೋಗ, ಅವಳ ಹತ್ರ ಹೋಗು, ಹೋಗು.
ಬಾಯಿಲಿ ಬಾ.
Thanks ಕೇಳು ಯುಕ್ತ, thanks ಕೇಳು.
ಅದಕ್ಕೆ.
ಸೆಕೆಂಡ್ ಕೊಡು.
ಗಾಳಿ ಬರ್ತದಲ್ಲ ಅದಕ್ಕೆ.
ನಿನ್ನ ಕರ್ಕೊಂಡು ಬೇಕು ನನಗೆ.
Thanks ಕೇಳೆ, thanks ಕೊಡು ಅವಳಿಗೆ. ಕೊಡಲ್ವಾ ನೀನು? ಕೊಡು, thanks ಕೊಡು.
Thanks ಕಲ್ಸಿಲ್ಲ ಕಣೆ.
Thanks ಕೊಡು.
Thanks ಗೊತ್ತಿಲ್ಲ ಇನ್ನು ಅದಕ್ಕೆ. Thanks ಕಲ್ಸಿಲ್ಲ ನೀನು.
ಅಯ್ಯೋ!
ಚೆನ್ನಾಗಿ ಚೆನ್ನಾಗಿ.
ಹಾ, ಇರಿ ಹೋಗ್ರಿ.
ಹೊರಡ್ತೀವಿ ಬಿಡು.
ಅಲ್ಲ, ಹೋಗೋರ್ನ ಹೋಗ್ಬೇಡಿ ಅನ್ನ ಹೋಗಿ ಅನ್ನಕ್ಕಾಯ್ತದ? ಅದಕ್ಕೆ ಇರಿ ಹೋಗಿರುತ್ತೆ ಅಂತ ಅವನು.
ಏಯ್,
ಇರೇ, ಕುತ್ಕೊಳ್ಳಿ ಇತ್ತ ಇಲ್ಲೇ ಮಾತಾಡ್ಸೋದು. ಏನ್ ಮಾಡ್ತೈತಿತ್ತ? ಮುತ್ಕೊಡ್ತೈತ ನಿಂಗೆ?
ಕಚ್ಬೇಡ, ಹೋಗಲೈ.
ಸುಮ್ಮನೆ
ಹೊಂಟದ. ನನ್ಗೂ ಹೇಳ್ಕೊಡೋ ಮರ ಹತ್ತದು. ನಮ್ಮ ಅಮ್ಮಂಗೆ ಹೇಳ್ಕೊಡು. ಇಲ್ಲಿರೋ ಎಲ್ಲ ಮರದಲ್ಲಿ ಹೋಗಿ ಎಳ್ನೀರ್ ಎಳ್ನೀರ್ ಕಿತ್ಕೊಂಡ್ಬಿಡ್ತೀನಿ.
ನಾನು ಬೇಕಾದ್ರೆ ಸೊಪ್ಪಿನ ಮರ ಹತ್ತಿದೆ.
ಸೂಪರು. ಅದೆಷ್ಟು ಸ್ಲಿಪ್ಪರಿ ಇರುತ್ತೆ, ಹೆಂಗತ್ತೋ ನೋಡು. ಇವೆಲ್ಲ ಅದಕ್ಕೆ ಹೇಳೋದು, ಹಳ್ಳಿಲಿರ್ಬೇಕು, ಚೆನ್ನಾಗಿ ಏನೇನೆಲ್ಲ ನ್ಯಾಚುರಲ್ ಆಗಿ ಸಿಗುತ್ತೆ.
ಅವನಿಗೆ ಕಳಿಸ್ಬಿಡು ಅದನ್ನ, ನೋಡ್ಕೊಳ್ಳಿ.
ವಿಡಿಯೋ ಮಾಡಬಾರ್ದಂತೆ ಅವ್ನಿಗೆ, ನಾಚಿಕೆ ಆಗುತ್ತೆ ವಿಡಿಯೋ ಮಾಡಿದ್ರು. ಯಾಕೆ, ನಿನ್ ಗರ್ಲ್ ಫ್ರೆಂಡ್ಸ್ ನೋಡ್ತಾರಾ? ಸೂಪರ್ ಬಿಡು ನೀನು. ನೋಡಿ ಗೈಸ್, ಫ್ರೆಶ್ ಎಳ್ನೀರು. ಈಗ ತಾನೇ ಕಾಯಿ ಮರದ ಹತ್ಬಿಟ್ಟು ಕಾಯಿ ಉದುರಿಸಿರೋದು ನನ್ನ ತಮ್ಮ ನನಗೋಸ್ಕರ. ಅಯ್ಯೋ, thank you ಕಣೋ. ಅವನಿಗೆ ನಾಚಿಕೆ ಜಾಸ್ತಿ. ಅವ್ನು ಹೆಂಗ್ ಗೊತ್ತಾ ನನಗೆ ಬೇಕು.
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನಮ್ಮೂರು ಎಳ್ನೀರು? ಸಖತ್ ಸ್ವೀಟ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಹೌದಾ? ಮೂರು ಎಳ್ನೀರು ಒಂದೇ ಅಲ್ಲ, ಎಲ್ಲ ಊರು ಎಳ್ನೀರು ಸ್ವೀಟಾಗಿ ಇರ್ತದೆ.
ಇಲ್ಲಿ ಹಸು ಆಯ್ತಾ? ಓ, ಮತ್ತೆ ಇವಾಗ ಇದು ಐತೆ, ಹಾಕಾಯ್ತಾ ಆಲ್ರೆಡಿ? ನಾನು ಕನ್ಫ್ಯೂಸ್ ಆಗೋಗ್ಬಿಟ್ಟೆ. ಅದ್ರದ್ದು ಹೊಟ್ಟೆ ಇನ್ನೂ ಐತಲ್ಲ, ಅದಕ್ಕೆ.
ಅಂದ್ರೆ ಇವಾಗ ಇದಾಗಿದೆಯಲ್ಲ ಫುಲ್ಲು ಫ್ರೆಶ್ ಬಸ್ರಿ. ನೀನು ನೋಡ್ಬೇಡ ಬಾವ, ನೀನು ಬೇಕೀಗ.
ಬಟ್ ಇವಾಗಲೇ ಕುಡಿಯಲ್ಲ, ಈಗ ತಾನೇ ಹೊಟ್ಟೆ ತುಂಬ ಊಟ ಮಾಡಿದ್ದೀವಿ, ಬೇಡ. ಇಲ್ಲಿ ಕರು ಇದೆಯಂತೆ, ಕರು ನಾವು ನೋಡೋಣ ಬನ್ನಿ ಗೈಸ್. ಇವಾಗ ತಾನೇ ಹಾಕಿರೋದಂತೆ ಕರು, ಹೇಗಿದೆ ಅಂತ ನೋಡಿ. ಎಲ್ಲಿರುವೆ? ಓ, ಇಲ್ಲೇ ಇದೆ. ಎಷ್ಟು ದೊಡ್ಡದಿರುತ್ತೆ ಒಳಗಡೆ ನೋಡಿತ್ತ ಕರು. ಚಿಕ್ಕ ಪಾಪ, ಮುಟ್ಟು ಬಾ ಇಲ್ಲಿ. ಚಿಕ್ಕ ಚಿಕ್ಕ ಚಿಕ್ಕ. ಯವ್ವ, ಇದು ಹೆಂಗ್ ಬೇಕು ಹಂಗೆ ಎಗ್ರು ಬಿಡ್ತದೆ.
ಏ ಚೆನ್ನಾಗೈತಲ್ಲ ಕರೆ.
ಆನಮ್ಮ, ಓನ್ಯ.
ಅಪರೂಪ ಕಲರ್ ಇದು.
ಗೌರಿ.
ಏನಮ್ಮ, ಏನವ?
ನಿಂತ್ಕೊಳಕ್ ಶಕ್ತಿ ಇಲ್ಲ. ಏಯ್ ಏಯ್, ನಡಿ ಆಚೆಗೆ.
ಇಬ್ರು ಒಂದೇ ಕಲರ್.
ಎತ್ಕೋಬಾ ಎತ್ಕೋಬಾ ಅಂತ ಐತ್ ನೋಡು. ಇನ್ನು ಎತ್ಕೋಬೇಕಾ? ಬಿಡಪ್ಪ ಪಾಪ.
ಕರು ಐತ್ ನೋಡ ಪಾಪ.
ಮಾನವನು ಮಾನವನು ಇಷ್ಟೊಂದು ದುಃಖವನ್ನು ಸಹಿಸುವುದು ಹೇಗೆ ಸಾಧ್ಯ ವಾಸುದೇವ? ಕಣ್ಣುಗಳನ್ನು ಮರುಭೂಮಿ
ಯುಕ್ತ, ಯುಕ್ತ, ಹೆಂಗಿದೆ ಫ್ರೆಶ್ ಏರು? ಇಷ್ಟ ಆಯ್ತಾ ಹೇಳೆ? ಊರ್ ಇಷ್ಟ ಆಯ್ತಾ ಮೊನ್ನೆ?
ಇಷ್ಟ ಆಯ್ತು. ಅದೇ ಕಾಂತಾರ ಮೂವಿ ನೋಡಿದ್ಯಾ ನೀವು? ಓ ನಿತಿ ಕಾಂತಾರ. ಈ ಕಾಂತಾರದ ಎಷ್ಟು ಮೇಲ್ಗಡೆ ಇರ್ತದೆ, ಆಕಾಶದ ಭೂಮಿದಲ್ಲಿ ಇರ್ತದೆ. ಯಪ್ಪ ಪರಮಾತ್ಮ, ನಿನ್ನೆ ನೆನ್ಸ್ಕೋಬೇಕಪ್ಪ ನಾನು.
ನೀನು ನಿನ್ ಮಾತುಗಳು ಒಂದು ಅರ್ಥ ಆಗಲ್ಲ ಕಣಿ.
ವಿಡಿಯೋ ಮಾಡಿ ಇಟ್ಟಿದೆ,
ನೀನ್ ದೊಡ್ಡಳಾದ್ಮೇಲೆ ನೀನೇ ನೋಡಿ ನಗ್ತೀಯ ನಡಿ.
ಚೆನ್ನಾಗಿತ್ತೆ.
ನೋಡಿ ಗೈಸ್, ಹುಣ್ಸೆಹಣ್ಣ ನೋಡಿದ್ಲ ಇವಳು, ನೋಡ್ಬಿಟ್ಟು ಏ ಹುಣ್ಸೆಹಣ್ಣು ಅಂದ್ಲ ಅಷ್ಟೇ. ಹಂಗ ಅಂದಿದ್ದೆ ತಡ. ನೋಡಿ, ಎಲ್ಲ ಹುಣ್ಸೆಹಣ್ಣು ಮರನ ಹುಡುಕಿ ಹುಣ್ಸೆಹಣ್ಣು ಕಿತ್ಕೊ ಬರಕ್ ಹೋಯ್ತವ್ರೆ. ಆದ್ರೂ ಈ ಫ್ರೆಶ್ ಹುಣ್ಸೆಹಣ್ಣ ಕುಟ್ಟಿ ಕಲ್ ಮೇಲೆ ಉಪ್ಪು ಖಾರ ಹಾಕೊಂಡು ತಿಂತಿದ್ರೆ ಹೆಂಗಿರುತ್ತೆ?
ಇಲ್ಲ ಐತಕ್ಕ, ಮುಂದೆ ಬನ್ನಿ, ಇನ್ನೂ ಸ್ವಲ್ಪ ಮುಂದೆ ಇಲ್ಲ ಐತ್ ನೋಡಿ.
ನೋಡಿದ್ರು ನೋಡಿದ್ರು ಕಾಣಿಸ್ತೈತಿ.
ಸಾಕ್ ಬಿಡಿ.
ಕಮಾನ್ ಆಂಟಿ, ಅಲ್ಲಿರೋವೆಲ್ಲ ಕಿತ್ಕೋಬೇಕೀಗ.
ಸಾಕಣೆ, ಏನ್ ಮಾಡ್ತೀವಿ ತಂದು ತೊಗರಿ ಹಾಕ್ಬೋದಲ್ಲ ಬೇಕು ಉಪ್ಪುಲ್ಕೆ ಥರ.
ಇದನ್ನ ಎಸ್
ಕಿತ್ಕೋಬೇಕಮ್ಮ, ಕಿತ್ಕೋಬೇಕು.
ಬಿಡ್ಬಾರ್ದು.
ಬಿಡ್ಬಾರ್ದು ಅಜ್ಜಿ.
ಬಿಲ್ಪತ್ರೆ ಗಿಡ ನೋಡಿ, ಗಿಡ ಗೈಸ್, ಬಿಲ್ಪತ್ರೆ.
ಬಿಲ್ಪತ್ರೆ ಆಯ್ತಾ?
ಅಯ್ಯೋ, ಅದಿಷ್ಟು ಕಿತ್ಕೊಂಡ್ರೆ ಯಾರಿಗೆ ಬಿಟ್ಟು ಬರ್ತಿರೋ?
ಯಾರಾದ್ರು ಬರ್ದವ್ರು ಹಳ್ಳಿ ಕಡೆ ಜನ ಸರಿಗಿಲ್ಲ.
ಏನ್ ಮಾಡ್ತಾರೆ ಬಿಡ್ರಿ. ಏ, ಯಾರು ಹುಣ್ಸೆಹಣ್ಣು ಕದೀತಾರದ? ನಮ್ದು ಮರ ಬಿಡಿ.
ಅಮ್ಮ ಅಮ್ಮ.
ಬಯ್ಯ ಅವ್ರಿಗೆ, ನಮ್ದು ಮರ ಬಿಡಿ ಅನ್ನು.
ಏಯ್, ನಮ್ದು ಮರ ಬಿಡಿ, ನಮ್ದು ಮರ ಬಿಡಿ.
ಹುಣ್ಸೆಹಣ್ಣು ಕಿತ್ಬೇಡಿ ಅನ್ನು.
ಹುಂಚೆ ಕಿತ್ಪೆ ನಮ್ಮಂತ ಕೊಲಿ.
ಫೈನ್ ಹಾಕ್ಬಿಡ್ತೀನಿ, ಫೈನ್ ಹಾಕ್ಸ್ತೀನಿ ನಾನು.
ಫೈನ್ ಹಾಕ್ಸ್ತೀನಿ ರೀ.
ಸಾಕ್ ಬನ್ನಿ ಅನ್ನು.
ಸಾಕ್ ಬನ್ನಿ, ಫೈನ್ ಹಾಕ್ಸ್ಬಿಡ್ತೀನಿ ರೀ. ನೀನೇನಾದ್ರು ಅಜ್ಜಿಯರ್ದು ಆ ಹುಂಚೆ ಹಣ್ಣು ತಗೊಂಡ್ರೆ ಸರಿ ಇರಲ್ಲ.
ಅಜ್ಜಿ ಬೈರಿ ಅಜ್ಜಿ ಅನ್ನೋರ್ಗೆ.
ಅಜ್ಜಿ ಬೈರಿ ಅಜ್ಜಿ ಅವ್ರಿಗೆ.
ಹೇಳು ಅಜ್ಜಿ ಬೈರಿ ಅಜ್ಜಿ ಅವ್ರಿಗೆ.
ಅಜ್ಜಿ ಬೈರಿ ಅಜ್ಜಿ ಅವ್ರಿಗೆ.
ನೋಡಿ ಎಲ್ಲ ನಿಮ್ಮ ಅಜ್ಜಿದಿರು ಎಷ್ಟಿದಾರ ನೋಡುತ್ತಾ, ಹುಣ್ಸೆಹಣ್ಣು ಕಿತ್ಕೊ ಬತ್ತಾವ್ರೆ.
ಎಷ್ಟು ಚೆನ್ನಾಗಿ ಕಿತ್ತಿ ಅವಳೆಷ್ಟು ಸ್ವಲ್ಪ.
ಅಲ್ಲ ನೀ- ಅಲ್ಲ ನೀವು ವಯಸ್ಸಲ್ಲೇ ಇಷ್ಟ ಆಡ್ತಿದ್ದೀರಾ, ಇನ್ ವಯಸ್ಸಾಗ ಮುಂಚೆ ಇದ್ದಾಗ ಹೆಂಗ್ ಆಡ್ತೀರ? ಕೊಡು ಅಲ್ಲಿ ಬಸ್ರಿ ಕೊಡ್ರು.
ಒಳ್ಳೆಕಾಯಿ ಅಕ್ಕ, ಒಳ್ಳೆ ಗುಗ್ಗುಲ್ ಚಟ್ನಿ ಮಾಡ್ಬೋದು.
ಅವಳ ಬಾವ್ಸ್.
ಕೈ ತುಂಬಾ ಕೊಟ್ರು.
ನೋಡವ, ನೀನ್ ಆಸೆ ಪಟ್ಟಂಗೆ ಹೋಗಿ ಕಿತ್ಕೊ ಬಂದ್ರು.
ಉಪ್ಪು ಉಪ್ಪಿನಕಾಯಿ ಹಾಕ್ಬಿಟ್ಟು.
ಶಾಂತಕ್ಕ ನಾನು ಕಲ್ತ್ರ ಪ್ರಪಂಚನೇ ಶಾರದಕ್ಕ.
ಹೌದಾ?
ಈ ಕಡೆ ತಿರ್ಗೆ, ಈ ಕಡೆ ತಿರ್ಗೆ.
ಇಲ್ಲ.
ಏ ಹೋಗಮ್ಮ ಪ್ಲೀಸ್.
ಹ್ಞೂ, ಗೋಲ್ ದೊಡ್ಡ ಇದೆ ಉಟ್ಕೊಂಡು ಯಾಕವ್ರೆ? ಲಾಸ್ಟಲ್ಲಿ ತಲೆಗಿಲ್ಲ ತಿನ್ನಲ್ಲ, ನನಗೆ ಹಾಕ್ಬಿಡ್ತಾನೆ. ಫುಡ್ ಮೇಲೆ ಇಂಟ್ರೆಸ್ಟ್ ಇಲ್ಲ ಅವ್ನಿಗೆ.
ಹಿಂಗ್ ಜನ ನೋಡ್ಬಿಟ್ರೆ ಪೂರೈಸ್ತಾನ ನೋಡು.
ಎಳ್ನೀರ್ ಹೆಂಗೈತೆ ನಮ್ಮೂರ್ದು? ಹೆಂಗೈತೆ ಎಳ್ನೀರ್ ನಮ್ಮೂರ್ದು? ಹೆಂಗೆ?
ಎಳ್ನೀರ್ ಇದ್ದಂಗೆ ಐತೆ.
ಸ್ವೀಟ್ ಐತಾ? ಹೆಂಗೈತೆ?
ನನ್ ಸ್ವೀಟ್ ಇಲ್ಲ, ರಾಜನ್ ಸ್ವೀಟ್ ಐತೆ.
ಸ್ವೀಟು ಎಲ್ರಿಗೂ ಸಿಗಲ್ಲ.
ನಾವು ಉತ್ತರ ಕರ್ನಾಟಕದವರು.
ಅದಕ್ಕೆ ಸ್ವೀಟ್ ಆಗ್ತಿಲ್ಲ ನಿಮ್ಮದು. ನಮ್ಮೂರು ಎಳ್ನೀರ್ನ ಕುಡಿತಾ ಇದ್ದೀನಿ ಗೈಸ್. ಎಷ್ಟೋ ವರ್ಷ ಆಗಿತ್ತು ನಮ್ಮೂರು ಎಳ್ನೀರು ಕುಡಿದು. ಹ್ಮ್ ಸಖತ್ತಾಗಿದೆ. So that's all for the day. ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.